ಹಲೋ ಸ್ನೇಹಿತರೆ, welcome back to GS kitchen vlogs and creations. ಸ್ನೇಹಿತರೆ, ಯಾರೆಲ್ಲ ಹೊಸದಾಗಿ ನಾನು ಹಾಕುವಂಥ ವಿಡಿಯೋಸ್ನ ನೋಡ್ತಾ ಇರ್ತೀರಾ, ದಯವಿಟ್ಟು subscribe ಮಾಡ್ಕೊಂಡಿಲ್ಲ ಅಂದರೆ subscribe ಮಾಡಿಕೊಂಡು ವೀಡಿಯೋನ ನೋಡಿ ಅಂತ ನಾನು ಕೇಳ್ಕೊತೀನಿ. ಹಾಗೆಯೇ ಇವತ್ತಿನ ಡಿಸೈನ್ನ ನೋಡಿ, ನಾನು ಈ ರೀತಿ ಸಿಂಪಲ್ ಆಗಿರೋವಂಥ ಡಿಸೈನ್ನ ಮಾಡ್ಕೊಂಡಿದ್ದೀನಿ. ಈ ಡಿಸೈನ್ನ ನಾವು ವಿತೌಟ್ ಕುಚ್ಚು ಬರೋ ಥರನೂ ಹಾಕೋಬೋದು. ಬಟ್ ನನಗವರು ಮಧ್ಯದಲ್ಲಿ ಒಂದೊಂದು ಕುಚ್ಚು ಬೇಕು ಅಂತ ಹೇಳಿದ್ರಿಂದ ನಾನು ಈ ರೀತಿ ಹಾಕ್ಕೊಂಡಿದ್ದೀನಿ. ಆ್ಯಕ್ಚುಲಿ ಇದು ಹೇಳಬೇಕು ಅಂತಂದರೆ ನಾವು ಕುಚ್ಚು ಹಾಕದೇ ಇರೋ ರೀತಿ ಡಿಸೈನ್ನ ಮಾಡಿಕೊಂಡ್ರೇ ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಏನಂದರೆ ಇದು ಇಲ್ಲೆಲ್ಲ ಏನು ನಮಗೆ ಬೀಡ್ ಶೇಪ್ಗಳಿದೆ ಅಲ್ವಾ, ಅದು ಕರೆಕ್ಟಾಗಿ ಎಲ್ಲದೂ ಈ ರೀತಿ ಬರುತ್ತೆ. ಬಟ್ ಈ ರೀತಿ ನಾವು ಬೀಡ್ ಹಾಕ್ಕೊಂಡು, ಸಾರಿ, ಈ ರೀತಿ ನಾವು ಕುಚ್ಚು ಹಾಕ್ಕೊಂಡು ಮಾಡ್ತೀವಿ ಅಂತ ಅಂದಾಗ ನೋಡಿ, ಸ್ಟಾರ್ಟಿಂಗ್ ನಾವೇನು ಇಲ್ಲಿ ಕುಚ್ಚಿಗೆ ಜಾಗ ಬಿಟ್ಕೊಂಡಿದ್ದೀವಲ್ಲ, ಅದಾದಮೇಲೆ ಸ್ಟಾರ್ಟಿಂಗ್ ನೋಡಿ ಈ ರೀತಿ ಬರುತ್ತೆ. ನೆಕ್ಸ್ಟ್ ಬೀಡು ನೋಡಿ ಈ ರೀತಿ ಬರುತ್ತೆ. ಇಲ್ಲಿ ನಾವು ಮತ್ತೆ ಕುಚ್ಚು ಹಾಕೋದಕ್ಕೆ ಥ್ರೆಡ್ ಬಿಡಬೇಕಲ್ವ, ಸಾರಿ ಕುಚ್ಚು ಹಾಕೋದಕ್ಕೆ ಗ್ಯಾಪ್ ಬಿಡಬೇಕಲ್ವ, ಆವಾಗ ನೋಡಿ ಡಿಸೈನ್ ನಮಗೆ ಮತ್ತೆ ಈ ರೀತಿ ಫ್ಲ್ಯಾಟಾಗಿ ಬರುತ್ತೆ. ನೋಡಿ, ನಿಮಗೆ ಗೊತ್ತಾಗ್ತಾ ಇರ್ಬೋದು, ಡಿಫ್ರೆನ್ಸ್ ನಿಮಗೆ ಗೊತ್ತಾಗ್ತಾ ಇರ್ಬೋದು ಯಾವ ರೀತಿ ಇದೆ ಅಂತ. ಮಧ್ಯದಲ್ಲಿ ಬೇರೆ ಥರ ಇದೆ ಮತ್ತು ಎಂಡಲ್ಲಿ ಬೇರೆ ಥರ ಇದೆ. ಈ ರೀತಿ ನಮಗೆ ಡಿಸೈನ್ ಬರ್ತಾ ಹೋಗುತ್ತೆ. ಬಟ್ ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸಿಂಪಲ್ ಡಿಸೈನ್ ಸ್ನೇಹಿತರೆ, ಯಾರು ಬೇಕಾದರೂ ಆರಾಮಾಗಿ ಈ ಡಿಸೈನ್ನ ಹಾಕೋಬೋದು. ಇವನ್ ಬಿಗಿನರ್ಸ್ ಕೂಡ ಅಷ್ಟೇ, ಬಿಗಿನರ್ಸ್ಗಂತೂ ಹೇಳಿ ಮಾಡಿಸಿದ ಡಿಸೈನ್ ಅಂತಲೇ ಹೇಳ್ಬೋದು. ನೋಡಿ, ನಾನಿಲ್ಲಿ ಆಲ್ಮೋಸ್ಟ್ ಮುಕ್ಕಾಲು ಸ್ಯಾರಿ ಕಂಪ್ಲೀಟ್ ಮಾಡ್ಕೊಂಬಿಟ್ಟಿದ್ದೀನಿ ಡಿಸೈನು. ಸೊ ಯಾವ ರೀತಿ ಮಾಡೋದು ಅಂತಲೇ ಇಲ್ಲಿಂದನೇ ನಾನು ತಿಳಿಸ್ಕೊಡ್ತೀನಿ. ಸ್ಟಾರ್ಟಿಂಗ್ ನೋಡಿ, ನಾವು ಸೀರೆ ಸ್ಟಾರ್ಟಿಂಗ್ ಕೂಡ ಅಷ್ಟೇ ಇದೇ ರೀತಿನ ಹಾಕೋಬೇಕಾಗತ್ತೆ. ಎರಡು ಸರಿ ಸಿಂಗಲ್ ಕ್ರೋಶ ಮಾಡ್ಕೋತೀವಲ್ಲ ಆ ರೀತಿ ನೋಡಿ, ಇಲ್ಲಿ ಎರಡು ಸಿಂಗಲ್ ಕ್ರೋಶ. ಇದನ್ನು ನೀವು ಸಿಂಗಲ್ ಕ್ರೋಶನ ಲಾಕ್ ಅಂತ ಕೂಡ ಕರೀಬೋದು. ನಾನಿಲ್ಲಿ ಸ್ಟಾರ್ಟಿಂಗ್ ನೋಡಿ ಥ್ರೆಡ್ನ ಈ ರೀತಿ ಗಂಟು ಹಾಕ್ಕೊಂಡು ಡಿಸೈನ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೇಮ್ ಇದೇ ಥರ ನೀವು ಕೂಡ ಗಂಟು ಹಾಕ್ಕೊಂಡೇ ಡಿಸೈನ್ನ ಸ್ಟಾರ್ಟ್ ಮಾಡ್ಕೊಳ್ಳಿ. ಆ ರೀತಿ ಗಂಟು ಹಾಕಿದ್ದಾದಮೇಲೆ ಒಂದು ಎರಡು ಸರಿ ನಾವು ಸಿಂಗಲ್ ಕ್ರೋಶನ ಮಾಡ್ಕೋಬೇಕಾಗತ್ತೆ. ಸಿಂಗಲ್ ಕ್ರೋಶ ಮಾಡಿ ಆದಮೇಲೆ ಇಲ್ಲಿ ನಾನು ಚೈನ್ನ ಹಾಕೋತೀನಿ. ಸ್ಟಾರ್ಟಿಂಗ್ ಕೂಡ ನೀವು ಚೈನ್ನೇ ಹಾಕ್ಕೊಳ್ಳಿ. ಕುಚ್ಚಿಂದ ಸ್ಟಾರ್ಟ್ ಮಾಡಿದ್ರೆ ಡಿಸೈನ್ ನೋಡೋದಕ್ಕೆ ಚೆನ್ನಾಗಿ ಕಾಣಿಸುತ್ತೆ. 1 2 3 4. ಇಲ್ಲಿ ನಾನು 4 ಚೈನ್ನ ಹಾಕ್ಕೊಂಡಿದ್ದೀನಿ. 4 ಚೈನ್ ಹಾಕ್ಕೊಂಡು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ಒಂದು ಪಾಯಿಂಟ್ ಒಳಗಡೆನೆ ಲಾಕ್ನ ಮಾಡ್ಕೋತೀನಿ.
ಈ ರೀತಿ ಒಂದು ಪಾಯಿಂಟ್ ಒಳಗಡೆ ಲಾಕ್ ಮಾಡ್ಕೊಳ್ಳೋದ್ರಿಂದ ಸ್ಯಾರಿ ರಿಂಕಲ್ಸ್ ಬರೋದಿಲ್ಲ, ಹಾಗೆ ಡಿಸೈನ್ ಕೂಡ ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಈಗ ಸೇಮ್ ಅದೇ ಥರ ಪಕ್ಕದಲ್ಲೇ ಇನ್ನೂ ಒಂದು ಸಿಂಗಲ್ ಕ್ರೋಶನ ಮಾಡ್ಕೋತೀನಿ. ಸ್ನೇಹಿತರೆ, ನಾವು ಸ್ಯಾರಿ ಸ್ಟಾರ್ಟ್ ಮಾಡ್ಕೋಬೇಕು ಅಂದರೂ ಇದೇ ರೀತಿಯೇ ನೀವು ಸ್ಟಾರ್ಟ್ ಮಾಡ್ಕೋಬೋದು, ಯಾವುದೇ ಥರ ವ್ಯತ್ಯಾಸ ಏನು ಬರೋದಿಲ್ಲ ನಿಮಗೆ. ಈಗ ಇಲ್ಲಿ ನಾನೇನು ರೌಂಡ್ ಬೀಡ್ಸ್ಗಳನ್ನ ಯೂಸ್ ಮಾಡ್ಕೊಂಡಿದ್ದೀನಲ್ವ, ಸೇಮ್ ಇದೇ ಬೀಡನ್ನೇ ಹಾಕೋತೀನಿ. ಇಲ್ಲಿಂದ ನೋಡಿ ನೀಡಲ್ ಮೇಲೆ ಒಂದು ಸರಿ ಥ್ರೆಡ್ನ ತಗೋತೀನಿ. ಥ್ರೆಡ್ನ ತಗೊಂಡು ಈಗ ಇಲ್ಲಿಗೆ ನಾವು ಬೀಡನ್ನ ಹಾಕೋಬೇಕು. ನೋಡಿ, ಈ ರೀತಿ ಬೀಡನ್ನ ಹಾಕೋಬೇಕು. ಬೀಡ್ ಹಾಕಿ ಆದಮೇಲೆ ಸ್ವಲ್ಪ ಈ ರೀತಿ ನಾವು ನೀಡಲ್ನ ಸ್ಲ್ಯಾಂಟಿಂಗಾಗಿ ಇಟ್ಕೋಬೇಕಾಗುತ್ತೆ. ಸ್ಲ್ಯಾಂಟಿಂಗಾಗಿ ಇಟ್ಕೊಂಡು ಈ ರೀತಿ ನೀಡಲ್ನ ಚುಚ್ಚಿ ಥ್ರೆಡ್ನ ಮೇಲೆ ತೊಗೊಂಬರ್ಬೇಕು. ನೋಡಿ, ಈ ರೀತಿ ಥ್ರೆಡ್ನ ಮೇಲೆ ತೊಗೊಂಬರ್ತೀವಲ್ಲ, ಈಗ ಈ ಥ್ರೆಡ್ನ ಬೀಡ್ ಒಳಗಡೆಯಿಂದ ಆಚೆ ತಗೋಬೇಕು. ನೋಡಿ, ಈ ರೀತಿ ಬೀಡ್ ಒಳಗಡೆಯಿಂದ ಆಚೆ ತಗೊಂಡೆ. ಈಗ ಏನು ಮಾಡಬೇಕಂದ್ರೆ ಎರಡು ಲೂಪಲ್ಲಿ ಒಂದು ಸಾರಿ ಥ್ರೆಡ್ನ ಆಚೆ ತಗೋಬೇಕು, ಮತ್ತು ಇನ್ನೆರಡು ಲೂಪಲ್ಲಿ ಥ್ರೆಡ್ನ ಆಚೆ ತಗೋಬೇಕು. ಈ ರೀತಿ ಬೀಡ್ ಒಳಗಡೆಯಿಂದ ಒಂದು ಡಬಲ್ ಕ್ರೋಶ ಕಂಬನ ಮಾಡ್ಕೋಬೇಕು. ಕಂಬ ಮಾಡಿ ಆದಮೇಲೆ 1 2 2 ಚೈನ್ನ ಹಾಕ್ಕೊಂಡು ನೀಡಲ್ ಮೇಲೆ ಒಂದ್ಸರಿ ಥ್ರೆಡ್ ತಗೋಬೇಕು. ಸ್ನೇಹಿತರೆ, ನಿಮಗೆ ಇಲ್ಲೂ ಕೂಡ ಒಂದು ಬೀಡ್ ಬೇಕು ಅಂತಂದರೆ ನೀವೇನು ಮಾಡಬೇಕು ಅಂತಂದರೆ, ಇಲ್ಲಿ ಇವಾಗ 2 ಚೈನ್ ಆಯ್ತಲ್ವಾ, ಇಲ್ಲಿ ಥ್ರೆಡ್ನ ಸ್ವಲ್ಪ ಮೇಲೆ ತೆಗೆದು ಬಿಟ್ಟು ನೋಡಿ ಸ್ಮಾಲ್ ಸೈಜು ಬೀಡ್ ಹಾಕ್ಕೋಬೇಕು. ಬೀಡ್ ಹಾಕಿ ಆದಮೇಲೆ ಮತ್ತೆ ನೀಡಲ್ ಮೇಲೆ ಒಂದ್ಸರಿ ಥ್ರೆಡ್ನ ತಗೊಂಡು ಇಲ್ಲೇ ನಾವು ಡಬಲ್ ಕ್ರೋಶ ಕಂಬ ಮಾಡ್ಕೊಂಡಿರ್ತೀವಲ್ಲ ಬೀಡ್ ಜೊತೆ ಇಲ್ಲಿ ಗ್ಯಾಪ್ ಇರುತ್ತೆ ಸ್ನೇಹಿತರೆ. ನೋಡಿ, ಇಲ್ಲಿ ನಿಮಗೆ ಗೊತ್ತಾಗ್ತಾ ಇರ್ಬೋದು, ಗ್ಯಾಪ್ ಕಾಣಿಸ್ತಾ ಇದೆ ಅಲ್ವಾ. ಈ ಗ್ಯಾಪ್ ಒಳಗಡೆ ನೀಡಲ್ ಹಾಕಿ ಥ್ರೆಡ್ನ ತಂದು ಎರಡು ಲೂಪಲ್ಲಿ ಒಂದು ಸಾರಿ, ಎರಡು ಲೂಪಲ್ಲಿ ಒಂದು ಸಾರಿ ಈ ರೀತಿ ಒಂದು ಡಬಲ್ ಕ್ರೋಶ ಕಂಬನ ಮಾಡ್ಕೋಬೇಕು. ಇದೇ ಥರ ನಾವಿಲ್ಲೆಲ್ಲ ಎಷ್ಟು ಕಂಬಗಳನ್ನ ಮಾಡ್ಕೊಂಡಿರ್ತೀವೋ ಅಷ್ಟು ಕಂಬನ ಮಾಡ್ಕೋಬೇಕಾಗತ್ತೆ. ಬಟ್ ನಾನಿಲ್ಲಿ ಇಲ್ಲೂ ಕೂಡ ಬೀಡ್ ಹಾಕ್ಕೊಂಡ್ರೆ ತುಂಬ ಜಾಸ್ತಿ ಓವರ್ ಅನಿಸುತ್ತೆ ಅಂತಂದು ಹೇಳ್ಬಿಟ್ಟು ನಾನು ಪ್ಲೈನಾಗಿ ಡಿಸೈನ್ನ ಮಾಡ್ಕೊಂಡಿದ್ದೀನಿ. ಸೊ ಹಾಗಾಗಿ ಇದನ್ನು ತೆಗೆದುಬಿಡ್ತೀನಿ. ನಿಮ್ಗೇನಾದರೂ ಬೇಕು ಅಂತಂದರೆ ಬೀಡ್ ಹಾಕ್ಕೊಳ್ಳಿ ಅಂತ, ಬೀಡ್ ಯಾವ ರೀತಿ ಹಾಕ್ಕೊಳ್ಳೋದು ಅಂತ ಕೂಡ ಜಸ್ಟ್ ತಿಳಿಸ್ಕೊಟ್ಟಿದ್ದೀನಿ ಅಷ್ಟೇ. ಹಾಗೆ ಡೈರೆಕ್ಟಾಗಿ ನೀಡಲ್ ಮೇಲೆ ಒಂದ್ಸರಿ ಥ್ರೆಡ್ನ ತಗೋತೀನಿ. ಈ ಗ್ಯಾಪಲ್ಲಿ ನೀಡಲ್ ಹಾಕಿ ಥ್ರೆಡ್ನ ತಂದು ಎರಡು ಲೂಪಲ್ಲಿ ಒಂದು ಸಾರಿ, ಎರಡು ಲೂಪಲ್ಲಿ ಒಂದು ಸಾರಿ ಒಂದು ಡಬಲ್ ಕ್ರೋಶ ಕಂಬನ ಮಾಡಿಕೊಂಡೆ. ಮತ್ತೊಂದು ಡಬಲ್ ಕ್ರೋಶ ಕಂಬ. ಇಲ್ಲಿ ನಾನು ಚೈನ್ ಕೌಂಟ್ ತಗೊಂಡಿಲ್ಲ, ಕಂಬಗಳನ್ನ ಮಾತ್ರ ಕೌಂಟಿಗೆ ತೊಗೊತಾ ಇದ್ದೀನಿ. ಎರಡು ಡಬಲ್ ಕ್ರೋಶ ಕಂಬ ಆಗಿದೆ. ಈಗ ಮೂರನೇ ಡಬಲ್ ಕ್ರೋಶ, ನಾಲ್ಕನೇ ಡಬಲ್ ಕ್ರೋಶ, ಐದನೇ ಡಬಲ್ ಕ್ರೋಶ. ನೀವು ಮಿನಿಮಮ್ ಅಂದರೂ 5 ಡಬಲ್ ಕ್ರೋಶ ಕಂಬಗಳನ್ನ ಮಾಡ್ಕೋಬೇಕಾಗತ್ತೆ. 5, 6, 7 ಇಷ್ಟಾದರೆ ಸಾಕು. 8 ಅಂದರೆ ತುಂಬ ಜಾಸ್ತಿ ಆಗಿಬಿಡುತ್ತೆ. ಸೊ ಇಲ್ಲಿ ನಾನು ಹಾಕ್ಕೊಂಡಿರುವಂಥ ಬೀಡ್ ಗ್ಯಾಪಲ್ಲಿ 7 ಡಬಲ್ ಕ್ರೋಶ ಕಂಬಗಳಿಡ್ಸಿದೆ ಸ್ನೇಹಿತರೆ. ಸೊ ಹಾಗಾಗಿ ಇಲ್ಲಿ ನಾನು ಒಟ್ಟು 7 ಡಬಲ್ ಕ್ರೋಶ ಕಂಬಗಳನ್ನೇ ಮಾಡ್ಕೊಂಡಿದ್ದೀನಿ. ನಾನಾಗಲೇ ಹೇಳ್ದಾಗೆ 5 ಹಾಕ್ಕೋಬೋದು, 6 ಹಾಕ್ಕೋಬೋದು, ಇಲ್ಲ 7 ಹಾಕ್ಕೋಬೋದು, ಇಷ್ಟೇ ಸಾಕು. ನೋಡಿ, ಆರ್ಚ್ ಇದು ಫುಲ್ ಕಂಪ್ಲೀಟ್ ಆಯ್ತಲ್ವಾ. ಈಗ ಏನು ಮಾಡಬೇಕು ಅಂತಂದರೆ ಇಲ್ಲಿಂದ ನೀಡಲ್ ಮೇಲೆ ಮತ್ತೆ ನಾವು ಥ್ರೆಡ್ನ ತಗೋಬೇಕು. ಥ್ರೆಡ್ ತಗೊಂಡು ಅದಾದಮೇಲೆ ಇಲ್ಲಿ ನಾವು ಬೀಡ್ ಹಾಕ್ಕೋಬೇಕಾಗತ್ತೆ. ಬೀಡ್ ಹಾಕ್ಕೊಂಡು ಈ ರೀತಿ ಎಲ್ಲಿಗೆ ಬರುತ್ತೋ ನೋಡ್ಕೋಬೇಕು. ಫಸ್ಟು ಈ ಮಾಡ್ಕೊಂಡಿರೋ ಅಂಥ ಆರ್ಚು ಎಲ್ಲಿಗೆ ಬರುತ್ತೆ ಅಂತ ನೋಡಿಕೊಂಡು ಈ ರೀತಿ ಸ್ಲ್ಯಾಂಟಿಂಗಾಗಿ ನೀಡಲ್ನ ಚುಚ್ಚಿ ಥ್ರೆಡ್ನ ಮೇಲೆ ತರಬೇಕು. ಮೇಲೆ ತಗೊಂಡು ಈ ಬೀಡ್ ಹೋಲ್ ಒಳಗಡೆಯಿಂದ ಈ ರೀತಿ ಥ್ರೆಡ್ನ ಆಚೆ ತೊಗೊಂಬರ್ಬೇಕಾಗತ್ತೆ. ಆಚೆ ತಗೊಂಡು 2 ಲೂಪಲ್ಲಿ ಒಂದು ಸಾರಿ, 2 ಲೂಪಲ್ಲಿ ಒಂದು ಸಾರಿ ಒಂದು ಡಬಲ್ ಕ್ರೋಶ ಕಂಬನ ಮಾಡ್ಕೋಬೇಕು. ಇಲ್ಲಿ ನಮಗೆ ಸ್ವಲ್ಪ ಗ್ಯಾಪ್ ಕಾಣಿಸ್ತಾ ಇರುತ್ತೆ ಸ್ನೇಹಿತರೆ ಸ್ಟಾರ್ಟಿಂಗಲ್ಲಿ, ಬಟ್ ಇಲ್ಲಿ ನಮಗೆ ನೋಡಿ ಹೋಲ್ ಎಷ್ಟು ದೊಡ್ಡದಾಗಿ ಕಾಣಿಸ್ತಾ ಇದೆ ಅಲ್ವಾ. 1 2 2 ಚೈನ್ ಹಾಕೋಬೇಕು. ಮತ್ತು ಅದೇ ಥರ ನಾವು 7 ಡಬಲ್ ಕ್ರೋಶ ಕಂಬಗಳನ್ನ ಮಾಡ್ಕೋಬೇಕಾಗತ್ತೆ. ಈ ಒಂದು ಬೀಡ್ ಗ್ಯಾಪಲ್ಲೂ ಕೂಡ ನಾವು 7 ಡಬಲ್ ಕ್ರೋಶ ಕಂಬಗಳನ್ನ ಮಾಡ್ಕೋಬೇಕು. ಈಗ 2 ಆಯಿತು. 3 ಡಬಲ್ ಕ್ರೋಶ ಕಂಬ, 4ನೇ ಡಬಲ್ ಕ್ರೋಶ. ಇದೇ ಥರ ಇಲ್ಲಿ ಕೂಡ ನಾನು 7 ಡಬಲ್ ಕ್ರೋಶ ಕಂಬಗಳನ್ನ ಮಾಡ್ಕೋತೀನಿ. 1 2 3 4 5 ಆಗಿದೆ. ಈಗ 7 ಡಬಲ್ ಕ್ರೋಶ ಕಂಬ ಆಯಿತು. ಈಗ ಮತ್ತೆ ನೀಡಲ್ ಮೇಲೆ ಒಂದ್ಸರಿ ಥ್ರೆಡ್ ತಗೋಬೇಕು. ಥ್ರೆಡ್ನ ತಗೊಂಡು ಇಲ್ಲಿ ಇನ್ನೂ ಒಂದು ಬೀಡನ್ನ ಹಾಕೋತೀನಿ. ನಾನು ಆಗಲೇ ಹೇಳ್ದಾಗೆ ಬೀಡ್ ಹಾಕೋಬೇಕಾದ್ರೆ ಈ ರೀತಿ ನೋಡ್ಕೊಂಡು ಹಾಕೋಬೇಕಾಗತ್ತೆ. ನಾವು ಸ್ವಲ್ಪ ಸ್ಲ್ಯಾಂಟಿಂಗಾಗಿ ಇಟ್ಕೊಂಡು ನೀಡಲ್ ಹಾಕಿ ಥ್ರೆಡ್ನ ತಗೊಬೇಕು. ಮತ್ತು ಇದೇ ಥ್ರೆಡ್ನೇ ನಾವಿಲ್ಲಿ ಬೀಡ್ ಒಳಗಡೆಯಿಂದನೂ ತೊಗೊಂಡು ಬರಬೇಕಾಗತ್ತೆ.
ಎರಡು ಲೂಪಲ್ಲಿ ಒಂದು ಸಾರಿ ಮತ್ತು ಎರಡು ಲೂಪಲ್ಲಿ ಒಂದು ಸಾರಿ ಥ್ರೆಡ್ನ ಆಚೆ ತಗೊಂಡು ಒಂದು ಡಬಲ್ ಕ್ರೋಶ ಕಂಬ. ಸೇಮ್ ಸ್ನೇಹಿತರೆ, ನಾವು ಈ ಎರಡು ಆರ್ಚ್ನ ಯಾವ ರೀತಿ ಮಾಡ್ಕೊಂಡ್ವೋ ಅದೇ ರೀತಿಯೇ ನಾವು ಫುಲ್ ಸ್ಯಾರಿ ಡಿಸೈನ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗಬೇಕಾಗತ್ತೆ. ಸ್ನೇಹಿತರೆ, ಈಗ 6 ಆರ್ಚ್ಗಳು ಕಂಪ್ಲೀಟ್ ಆಗಿದೆ. ಸೊ ಈಗ ಯಾವ ರೀತಿ ನಾವಿಲ್ಲಿ ಲಾಕ್ನ ಮಾಡ್ಕೋಬೇಕು ಅಂತಂದರೆ ನೋಡಿ, ಡೈರೆಕ್ಟಾಗಿ ಇಲ್ಲಿ ನಾವು ಬಟ್ಟೆಗೇ ಈ ರೀತಿ ಥ್ರೆಡ್ನ ತಂದು ಲಾಕ್ನ ಮಾಡ್ಕೋಬೇಕು. ಲಾಕ್ನ ಮಾಡಿ ಆದಮೇಲೆ ಪಕ್ಕದಲ್ಲಿ ಇನ್ನೂ ಒಂದು ಸಿಂಗಲ್ ಕ್ರೋಶನ ಮಾಡ್ಕೋಬೇಕು. ಸಿಂಗಲ್ ಕ್ರೋಶ ಮಾಡಿ ಆದಮೇಲೆ 1 2 3 4 4 ಚೈನ್ನ ಹಾಕೋತೀನಿ. 4 ಚೈನ್ ಹಾಕ್ಕೊಂಡು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ಈ ರೀತಿ ಲಾಕ್ನ ಮಾಡ್ಕೋಬೇಕು. ಇಲ್ಲೂ ಕೂಡ ಅಷ್ಟೇ, ನಾವು 2 ಟೈಮ್ಸ್ ಲಾಕ್ನ ಮಾಡ್ಕೋಬೇಕು. ಲಾಕ್ನ ಮಾಡಿ ಆದಮೇಲೆ ಮತ್ತೆ ನೋಡಿ ಈ ರೀತಿ ನೀಡಲ್ ಮೇಲೆ ಥ್ರೆಡ್ ತಗೊಂಡು ಇಲ್ಲಿ ಒಂದು ಬೀಡ್ ಆ್ಯಡ್ ಮಾಡ್ಕೋಬೇಕು. ಬೀಡ್ ಹಾಕ್ಕೊಂಡು ನೋಡಿ ಈ ರೀತಿ ಸ್ವಲ್ಪ ಸ್ಲ್ಯಾಂಟಿಂಗಾಗಿ ಇಟ್ಕೊಂಡು ಕ್ರೋಶನ ಇಟ್ಕೊಂಡು ಈ ರೀತಿ ಥ್ರೆಡ್ನ ತೊಗೊಂಬರ್ಬೇಕು. ಥ್ರೆಡ್ನ ತಂದು ಈ ಹೋಲಿಂದನೇ ಹೀಗೆ ನಾವು ಥ್ರೆಡ್ನ ಬೀಡ್ ಒಳಗಡೆಯಿಂದ ಮೇಲೆ ತರಬೇಕು. ನೋಡಿ ಈ ರೀತಿ ಮೇಲೆ ತಂದು ಎರಡು ಲೂಪಲ್ಲಿ ಒಂದು ಸಾರಿ, ಎರಡು ಲೂಪಲ್ಲಿ ಒಂದು ಸಾರಿ ಥ್ರೆಡ್ನ ಆಚೆ ತಂದು ಒಂದು ಕಂಬನ ಮಾಡ್ಕೋಬೇಕು, ಡಬಲ್ ಕ್ರೋಶ ಕಂಬ ಮಾಡ್ಕೋಬೇಕು. ಅದಾದಮೇಲೆ 1 2 2 ಚೈನ್ನ ಹಾಕ್ಕೊಂಡು ನೀಡಲ್ ಮೇಲೆ ಒಂದು ಸಾರಿ ಥ್ರೆಡ್ನ ತಗೊಂಡು ಎರಡು ಲೂಪಲ್ಲಿ ಒಂದು ಸಾರಿ, ಎರಡು ಲೂಪಲ್ಲಿ ಒಂದು ಸಾರಿ ಥ್ರೆಡ್ನ ಆಚೆ ತಂದು ಒಂದು ಡಬಲ್ ಕ್ರೋಶ ಕಂಬ. ಇದೇ ರೀತಿ ನಾವು ಡಿಸೈನ್ನ ಕಂಟಿನ್ಯೂ ಮಾಡಿಕೊಂಡು ಹೋಗಬೇಕಾಗತ್ತೆ. ಹಾಗೆಯೇ ಸ್ನೇಹಿತರೆ, ಈ ಡಿಸೈನ್ನ ಮಾಡ್ಕೊಳ್ಳೋದಕ್ಕೆ ನಾನು 10ನೇ ನಂಬರ್ ಕ್ರೋಶನ ಯೂಸ್ ಮಾಡ್ಕೊಂಡಿದ್ದೀನಿ ಮತ್ತು 6 ಎಳೆ ಥ್ರೆಡ್ನ ತೊಗೊಂಡಿದ್ದೀನಿ. ಇದನ್ನು ನಾನು ಹೇಳೋದು ಸ್ಟಾರ್ಟಿಂಗಲ್ಲಿ ಹೇಳೋದು ಮರ್ತೋಯ್ತು, ಸೊ ಹಾಗಾಗಿ ಇವಾಗ ತಿಳಿಸ್ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ಡಿಸೈನ್ ಎಲ್ಲ ಕಂಪ್ಲೀಟ್ ಮಾಡಿ ಆಗಿದೆ. ಹಾಗೆಯೇ ಕುಚ್ಚುಗಳನ್ನ ಕೂಡ ಕಟ್ಟಿದ್ದೀನಿ ನೋಡಿ. ಡಿಸೈನ್ ನೋಡೋದಕ್ಕೆ ಈ ರೀತಿ ಕಾಣಿಸ್ತಾ ಇರುತ್ತೆ. ಹಾಗೆಯೇ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗೆ ಯಾವಾಗಲೂ ಹೀಗೆ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತೀನಿ. ಸರ್ವೇ ಜನ ಸುಖಿನೋ ಭವಂತು. Thanks for watching.